ನಮ್ಮ ಬೊಂಬೆಗಳ ನಾಡಿನ ಅಮ್ಮ, ನೀ ಆದಿಶಕ್ತಿ ಪಟ್ಟಲದಮ್ಮ, ನೀ ಆದಿಶಕ್ತಿ ಪಟ್ಟಲದಮ್ಮ, ನಿನ್ನ ಮಹಿಮೆ ತಿಳಿಯೇಳನಮ್ಮ, ನೀನು ಸುಂದರ ಮೂರ್ತಿಯಮ್ಮ, ನೀನು ಸುಂದರ ಮೂರ್ತಿಯಮ್ಮ. ನಿನ್ನ ಬಳಗ ಬಲು ದೊಡ್ಡದಮ್ಮ, ನಿನ್ನ ಹಿರಿಮೆ ಬಲು ದೂರವಮ್ಮ, ನೀ ಎಲ್ಲಿಂದ ಬಂದೆಯಮ್ಮ, ನೀ ಬಂದ ಕ್ಷಣ ಭಾಗ್ಯವಮ್ಮ, ನೀ ಬಂದ ಕ್ಷಣ ಭಾಗ್ಯವಮ್ಮ, ನಮಗೆ ನೀನೇ ಆಧಾರವಮ್ಮ, ನನ್ನ ದಾರಿಯೂ ನೀನಮ್ಮ, ನನ್ನ ದಾರಿಯೂ ನೀನಮ್ಮ. ಸುಳ್ಳೇರಿ ಪಟ್ಟಲದಮ್ಮ, ನಿನ್ನ ಅಣ್ಣ ಮುತ್ತತ್ರಾಯನಮ್ಮ, ನಿನ್ನ ಅಣ್ಣ ಮುತ್ತತ್ರಾಯನಮ್ಮ, ನಿನ್ನ ನೋಡುವುದೇ ಭಾಗ್ಯವಮ್ಮ, ನಮಗೆ ಸುಖ ಸೌಭಾಗ್ಯವಮ್ಮ, ನೀ ನಮಗೆ ಸುಖ ಸೌಭಾಗ್ಯವಮ್ಮ. ಬೊಂಬೆಗಳ ನಾಡಿನ ಅಮ್ಮ, ನೀ ಆದಿಶಕ್ತಿ ಪಟ್ಟಲದಮ್ಮ, ನೀ ಸುಂದರ ಸ್ವರೂಪಿಯಮ್ಮ. ನಿಮಗೆ ಶುಕ್ರವಾರದ ಪೂಜೆಯಮ್ಮ, ನಿನಗೆ ಮಡ್ಲಕ್ಕಿ ನೀಡುವೆನಮ್ಮ, ನಮಗೆ ಕರುಣೆಯ ತೋರಿಸಮ್ಮ, ನೀ ಸುಂದರ ಮೂರ್ತಿಯಮ್ಮ, ನೀನು ಸುಂದರ ಮೂರ್ತಿಯಮ್ಮ. ನಿನಗೆ ಒಂಬತ್ತು ಕಳಸವಮ್ಮ, ನಿನ್ನ ನೋಡುವುದೇ ಭಾಗ್ಯವಮ್ಮ, ನೀನು ಸುಳ್ಳೇರಿ ಪಟ್ಟಲದಮ್ಮ, ನಮ್ಮೆಲ್ಲರಿಗೂ ನೀ ನೆರಳಮ್ಮ, ನೀ ನಮ್ಮೆಲ್ಲರಿಗೂ ನೆರಳಮ್ಮ. ನಮ್ಮ ಊರಿಗೆ ನೀ ಕಳಸವಮ್ಮ, ನಮ್ಮ ಸೌಭಾಗ್ಯವೇ ನೀನಮ್ಮ, ನೀ ಸುಂದರ ಮೂರ್ತಿಯಮ್ಮ, ನೀ ಸುಂದರ ಮೂರ್ತಿಯಮ್ಮ. ಬೊಂಬೆಗಳ ನಾಡಿನ ಅಮ್ಮ, ನೀ ಆದಿಶಕ್ತಿ ಪಟ್ಟಲದ.